ಅಯ್ಯೋ ಅಯ್ಯೋ ಅಯ್ಯೋ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ. ಎಲ್ಲಾರ್ ತಗೋ ಕೊಚ್ಕೊಂಬತ್ತಿದ್ದೆ. ನಮ್ಗಿನ್ನ ಶ್ರೀಮಂತರ ಮನೆಯಿಂದನ ನಾನು ಸೊಸೆ ತತ್ತೀನಿ ಅಂತಾನ. ನಮ್ಮ ಅಣ್ಣ ಏನು ಅಷ್ಟೇನೆ, ನನಗೋಸ್ಕರನ ಕಷ್ಟಪಟ್ಟು ಒಪ್ಸಿದ್ದ ಅವ್ರನ್ನ, ಗೌಡ್ರನ್ನ, ಗೌಡ್ರ ಮಗಳನ್ನ ಮದುವೆ ಮಾಡಕ್ಕೆ ಅಂತಾನ. ಇವ್ನು ನೋಡಿರಿ, ಯಾವಳ್ಳ ದರಿದ್ರ ದಣ್ ಕಟ್ಕೊಂಡ್ ಬಂದೇನಲ್ಲಪ್ಪ. ಅದನು ನನ್ನ ತವ್ರ ಮನೆ ಆ ರಂಗಿ ಮಗಳಂತೆ ಇವಳು ರಂಗಿ, ಅವಳು ರಂಗಿನೇ ಕೂಲಿ ಮಾಡ್ಕೊಂಡ್ ತಿಂತಾಳೆ. ಅಲ್ಲ, ನಮ್ ಬೀಗ್ರಾಗಿರೋರು ಕೂಲಿ ಮಾಡ್ಕೊಂಡ್ ತಿಂತಾರೆ ಅಂತನ ಗೊತ್ತಾದ್ರೆ ನಮ್ಮ ಊರಿನ ಜನ ಎಲ್ಲ ಆಡ್ಕೊಂಡು ಹೋಗ್ತಾರೆ. ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಹೋಗಿ ಹೋಗಿ ಅಂತ ಹಣ್ಣು ಕಟ್ಕೊಂಡ್ ಬಂದಲ್ಲಪ್ಪ. ಅಯ್ಯೋ ದೇವ್ರೇ.
ಅಮ್ಮ ಅಮ್ಮ, ಈಗ ಏನಾಯ್ತು ಅಂತ ಹೇಳಿ ಹಂಗೆ ಇದ್ ಮಾಡ್ತಾ ಇದೀಯಾ? ಹಾ, ಈ ಕಡೆಗೆ ತಿರ್ಕೊಂಡು ನೋಡಿಲ್ಲಿ, ಈ ಕಡೆಗೆ ತಿರ್ಕೊಳಮ್ಮ.
ಏನು ಏನು ಯಾಕೋ ತಿರಿಕೆಬೇಕು? ಹಾ, ಅಲ್ಲ, ಮಾನ ಮರ್ಯಾದೆ ಇಲ್ವೇನೋ ನಿನ್ಗೆ? ಹೇಳರ್ ಕೇಳರ್ ಯಾರು ಇಲ್ಲ ಅಂದ್ಕೊಂಡಿದ್ಯಾ? ಹಾ, ನಾವೇನೇನು ನಿನ್ಗೆ ಹೆಣ್ಣುಡ್ಕಿ ಮದುವೆ ಮಾಡಲ್ಲ ಅಂತ ಹೇಳಿದ್ವಾ ಹೆಂಗೆ? ಇವಳು ಯಾಕೋ ಕಟ್ಕೆ ಬಂದೆ? ಹಾ, ಇನ್ಯಾರು ಸಿಗಲಿಲ್ವೇ ನಿನ್ಗೆ?
ಇದ್ಯಾಕಮ್ಮ ಹಿಂಗ್ ಕೇಳ್ತೀಯಾ? ಹಾ, ಇನ್ಯಾರು ಸಿಗ್ಲಿಲ್ಲ ಅಂತಂದ್ರೆ ಯಾರು ಇಷ್ಟ ಆಗ್ತಾರೋ ಅದನ್ನ ಅವ್ರನ್ನ ಮದ್ವೆ ಆಗ್ತಾರೆ. ಹಾ, ಸಿಕ್ಕಿದಾರ್ನೆಲ್ಲ ಮದ್ವೆ ಆಗಕ್ಕಾಗುತ್ತಾ? ಯಾಕೆ ಹಿಂಗ ಆಡ್ತಾ ಇದ್ಯಾ? ಈಗ ಏನಾಯ್ತು? ನೀನೇ ಹೆಣ್ಣು ಹುಡುಕಿದ್ರು ಮದ್ವೆ ಮಾಡ್ಬೇಕಾಗಿತ್ತು. ಈಗ ಹೆಂಗೋ ನಾನೇ ಹುಡ್ಕೊಂಡು ಇಷ್ಟಪಟ್ಟಿರೋ ಹುಡುಗಿನ ಮದ್ವೆ ಮಾಡಿ ಕರ್ಕೊಂಬತ್ತಿದ್ದೀನಿ ಬಂದಿದ್ದೀನಿ. ಈಗ ಏನಾಯ್ತು ಅಂತ ಹೇಳಿ ಹಿಂಗೆಲ್ಲ ರೇಗಾಡ್ತಾ ಇದೀಯ ನೀನು? ಹಾ, ಸಮಾಧಾನ ಮಾಡ್ಕ್ಯಾ.
ಇನ್ನು ಏನು ಆಗ್ಬೇಕು? ಹಾ, ಇನ್ನು ಏನಾಗ್ಬೇಕು? ನಮ್ಮನೆ ಮರ್ಯಾದೆ ತೆಗೆದು, ಹಾ, ಹಿಂಗ್ ಮದ್ವೆ ಮಾಡ್ಕೊಂಡ್ ಬಂದು ನಿಂತಿದ್ಯಲ್ಲ ಒಳಕ್ ಬಂದು. ಏನು ಅಂತ ಮಕ ಹೊತ್ಕೊಂಡು ಇಲ್ಲಿಗಾನ ಬಂದು ಹೋಗೋ ಅತ್ಲಾಗೇನೆ ಹಾಳಾಗಿ. ನನಗೆ ಮಕ ತೋರಿಸ್ಬೇಡ, ನಿನ್ ಮಕ ನೋಡಕ್ಕೆ ನನ್ಗಿಷ್ಟ ಇಲ್ಲ. ಹಾ, ಏ ಜಯಮ್ಮ, ಹೋಗ್ಲಿ ಬಿಡೆ, ಈಗ ಏನಾತು? ಹಾ, ಮದ್ವೆ ಆಗ್ ಬಂದವನಲ್ಲ. ಅತ್ತೆ, ಸುಮ್ಮನಿರು. ಇದೆಲ್ಲನ ನಿನ್ ಕೆಲ್ಸನ ಏನೋ ಇರ್ಬೇಕೇನೋ, ನೀನೇ ಹೇಳ್ಕೊಟ್ಟು ಮದ್ವೆ ಆಗು ಅಂತ ಹೇಳಿ ಕಳ್ಸಿದ್ಯೋ ಏನೋ. ಹಾ, ಅಯ್ಯೋ ರಾಮ, ಅದೇನು ಅಂತ ಮಾತಾಡ್ತೀಯ ಜಯಮ್ಮ? ನಾನ್ ಯಾಕೆ ಹೇಳ್ಕೊಡೋಣ ನನ್ನ ಮೊಮ್ಮಗಗೆ ಹೋಗ್ ಮದ್ವೆ ಆಗು ಅಂತಾನ? ಹಾ, ಏ, ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ ಅಷ್ಟೂನು? ಅದೇ ನಾನು ಶ್ರೀಮಂತರ ಮನೆಯಿಂದ ನಾ ಹೆಣ್ ತಂದು ಮದ್ವೆ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ನಿನಗೆ ಸವಾಲ್ ಹಾಕಿದ್ನಲ್ಲ, ಅದಕ್ಕೇನೆ ಅದ್ ಹೆಂಗ್ ಮದ್ವೆ ಮಾಡ್ತೀಯ ನೋಡೋಣ ಅಂತ ಹೇಳಿ ನೀನು ಎಲ್ಲ ಇಂಥ ಕಿತಾಪತಿ ಮಾಡಿದ್ರು ಮಾಡಿರ್ಬೋದು. ಹಾ, ಹೇಳಕ್ಕಾಗಲ್ಲ. ನೋಡು ಗೋವಿಂದ, ನೀನ್ ಹೆಂಡತಿ ಹೆಂಗ್ ಮಾತಾಡ್ತಾಳ ನೋಡು. ಹಾ, ನಾನು ಹೇಳ್ಕೊಟ್ಟು ಕಳ್ಸಿದ್ದೀನಂತೆ ನಿನ್ ಮಗನ ಮದ್ವೆ ಆಗಿ ಹೋಗು ಅಂತಾನ. ಹಾ, ಅವನಾಗಿ ಅವನು ಅಲ್ಲೆಲ್ಲ ಓದತಕ್ಕ ಹೋಗಿ ಇಬ್ರು ಜೊತೆಯಾಗಿ ಮದ್ವೆ ಆಗಿ ಬಂದೇವ್ರಿ. ಹಾ, ಅದಕ್ಕೆ ನಾನು ಹೊಣೆಯಾಗನ?
ಸುಮ್ನಿರೇ, ನೀನ್ ಯಾಕೆ ಹಂಗ್ ರೇಗ್ತಾ ಇದೀಯಾ? ಹಾ, ಹೋಗ್ಲಿ ಬಿಡು. ಈಗ ಬಾಯ್ ಮಾಡೋದ್ರಿಂದ ನಾ ಏನು ಪ್ರಯೋಜನ ಇಲ್ಲ, ಆಗದ್ ಆಗೋಗ್ಬಿಟ್ಟೈತಿ ಎಲ್ಲನ.
ಹಾಗಾದ ಆಗೋಗೈತಿ ಅಂತೇಳಿ ಎಷ್ಟು ಸುಲಭನಾಗಿ ಹೇಳ್ತಾ ಇದೆಯಾ ನೋಡು. ಹಾ, ಹಂಗಾರೆ ಅವ್ರು ಮಾಡಿರೋದೇ ಸರಿ ಅಂತ ನೀನ್ ಹೇಳ್ತಾ ಇರೋದು ಅರ್ಥ?
ಅವ್ನು ಮಾಡಿರೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಈಗ ಏನ್ ಮಾಡೋಕ್ಕಾಗುತ್ತೆ? ಅವನೇ ಇಷ್ಟಪಟ್ಟು ಮದ್ವೆ ಆಗಿದ್ದಾನೆ. ಹಾ, ಈಗ ನಮ್ಮ ಮಗಳು ರಾಣಿನೂ ಇಷ್ಟಪಟ್ಟೆ ತಾನೆ ಅವನ ಯಾರು ರಮೇಶನ್ನ ಮದ್ವೆ ಆಗಿ ಬಂದಿದ್ದು. ಹಾ.
ಹ್ಞೂ ಹೌದು, ಅದಕ್ಕೇನಿವಾಗ?
ಅವ್ರನ್ನು ಮಾತ್ರನ ಮನೆಗೆ ಸೇರಿಸ್ಕೊಂಡೆ ನೀನು. ಹಾ, ಈಗ ಮಗ ಮದ್ವೆ ಆಗಿ ಬಂದ್ರೆ ಸಹಿಸ್ಕೊಂಬಕ್ಕಾಗ್ತಿಲ್ವಾ ನಿನ್ಗೆ?
ಅವನು ನನ್ನ ಅಳಿಯ ಶ್ರೀಮಂತ. ಹಾ, ಅದಕ್ಕೇನೆ ಮನೆಗೆ ಬಿಟ್ಕೊಂಡು ಸೇರಿಸ್ಕೊಂಡಿದ್ದು. ಇವಳು ಕೂಲಿ ಮಾಡ್ಕೊಂಡ್ ತಿಂತಾಳ ಅವ್ರ ಅಮ್ಮಯ್ಯ. ಹಾ, ನಮ್ಮ ಹೊಲ್ದಕ್ಕೆ ಕೂಲಿ ಬತ್ತಿದ್ಲು ನಾನು ಅಲ್ಲಿದ್ದಾಗ್ಲೂ. ಹಾ, ಅಂತಾರ ಮನೆಗೆ ನಾನು ಸೊಸೆ ತರ್ಬೇಕಿ?
ಹಂಗಾದ್ರೆ ಶ್ರೀಮಂತರ ಮನೆಯಿಂದನೇ ಮದ್ವೆ ಆಗ್ಬೇಕೇನಮ್ಮ ನೀನು ಹೇಳೋದು ಅರ್ಥ? ಹಾ, ಅದನ್ನ ಯಾರೂ ಪ್ರೀತಿ ಅಂಬಲ್ಲ, ವ್ಯವಹಾರ ಅಂತಾರೆ. ಹಂಗೇನಾದ್ರೂ ಆ ಬಡವರ ಶ್ರೀಮಂತರ ಅಂತೇಳಿ ನೋಡಿ ಮದ್ವೆ ಆದ್ರೆ. ಹಾ.
ನೋಡು ನೋಡು, ಅಲ್ಲ ಮಾಡ ತಪ್ಪು ಮಾಡಿರೋದಲ್ದೇನೆ ಅವಂದೇ ಜೋರಾಗೈತಿ. ಓಹೋ ಹೋ ಹೋ, ವ್ಯವಹಾರ ಆಗುತ್ತೆ ಅಂತೆ ವ್ಯವಹಾರ. ಅದನ್ನೇ ಕಣ ನೋಡೋದು ಎಲ್ಲರೂ. ಶ್ರೀಮಂತರ ಮನೆಯಿಂದ ಏನ್ ತಂದೆವ್ರ, ಇಲ್ಲ ಶ್ರೀಮಂತರ ಮನೆಗೆ ಮಗಳನ್ನ ಕೊಟ್ಟೆವ್ರ ಇಲ್ವಾ ಅಂತ ಹೇಳಿನಿ ನೋಡಿನಿ. ಮತ್ತೀಗ ಬೆಲೆ ಗೌರವ ಕೊಡೋದು ಊರಿನ ಜನಗಳಾಗ್ಲಿ ಇನ್ನೊಬ್ರಾಗ್ಲಿ. ಹಾ.
ಅಪ್ಪ ನೋಡಪ್ಪ, ನೀನಾದ್ರೂ ಹೇಳಪ್ಪ ಅಮ್ಮಗೆ, ಇದು ಯಾಕೆ ಹಿಂಗೆ ಆಡ್ತೈತೆ? ಸುಮ್ಮನಿರೋ ರವಿ, ನೀನ್ ಮಾಡಿರೋದು ತಪ್ಪೇ ತಾನೆ? ಹಾ, ಏನೋ ಹೊರಗೆ ನಿಂತ್ಕೊಂಡು ಬೈದ್ರೆ ಓ ಯಾರನ್ನ ಅಕ್ಕಪಕ್ಕದಾಗ್ಲಾರ ನೋಡಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಹೊರಗೇನು ಅಂಬ್ಲಿಲ್ಲ. ಹಾ, ಅಲ್ಲ ನಮಗೆ ಹೇಳಿದ್ರೆ ನಾವು ಮದುವೆ ಮಾಡಲ್ಲ ಅಂತಿದ್ವೇನೋ?
ಹ್ಞೂ, ಹಂಗ್ ಕೇಳ್ರಿ ಈಗ. ಹಾ.
ಅಪ್ಪ, ನೀನು ಹಿಂಗೆ ಹೇಳ್ತೀಯ ಯಾಕಪ್ಪ? ತಪ್ಪ ಮದುವೆ ಆಗ್ಬರೋದು? ಹ್ಞೂ ಕಣಪ್ಪ, ತಪ್ಪೇನೆ. ಹಾ, ಅಪ್ಪ ಈಗೂ ಅಮ್ಮ ಈಗೂ ಹೇಳಿದ್ರೆ ನಾವೇ ಮದುವೆ ಮಾಡ್ತಿರ್ಲಿಲ್ವಾ ಇದೇ ಹುಡುಗಿ ಜೊತೆಗೆ? ಹಿಂಗೆ ಮದುವೆ ಆಗಿ ಬರೋ ಅವಶ್ಯಕತೆ ಏನಿತ್ತು? ಈಗ ನೋಡು, ಒಬ್ಬೊಬ್ರು ಒಂದೊಂದು ಮಾತಾಡ್ತಾರೆ. ಹಾ, ಮಗಳೂ ಓಡೋಗಿ ಮದುವೆ ಆಗಿ ಬಂದ್ಲು, ಮಗನೂ ಓಡೋಗಿ ಸೊಸೆನ್ ಕರ್ಕೊಂಬಂದ ಅಂತ ಹೇಳಿ. ಹಾ.
ಹೋಗ್ಲಿ ಬಿಡೋ ಗೋವಿಂದ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೊತ್ತು. ಆಡ್ಕೊಳಮ್ಮ ಆಡ್ಕೊಂಬಾರ ಬಾಯ ಯಾರು ಮುಚ್ಚಕ್ಕಾಗಲ್ಲ. ಹಾ, ಚೆನ್ನಾಗಿದ್ರು ಆಡ್ಕೊಂತಾರೆ, ಚೆನ್ನಾಗಿಲ್ದಿದ್ರು ಆಡ್ಕೊಂತಾರೆ. ಉಪವಾಸ ಇದ್ರೆ ಅಯ್ಯೋ ಉಪವಾಸ ಇದ್ದಾರೆ ಅಂತ ಹೇಳಿ ಅಯ್ಯೋ ಅಂತಾರೆ. ಅದೇ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಕುಕ್ಕೊಂಡಿದ್ರೆ ಅಯ್ಯೋ ಬರೀ ತಿಂದು ಎಮ್ಮೆ ಕುಕ್ಕಣ ಕುಕ್ಕಂತಾರೆ ಅಂತಾನ ಆಡ್ಕೊಂತಾರೆ. ಆಡ್ಕೊಂಬಾರ ಬಾಯಿಗೆಲ್ಲ ನಾ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಸುಮ್ನಿರು, ಈಗೇನ್ ಆಗ್ಬಾರ್ದು ಆಗಿದ್ದ ಆಗ ಆಗ್ಬಾರ್ದೇನೋ ಆಗಿಲ್ಲ, ಸುಮ್ನಿರತ್ ಕಲ್ತ್ಕೊಳ್ರಿ. ಹಾ, ನೀನು ನಿನ್ನ ಹೆಂಡ್ತಿನಿ ಅದ್ಯಾಕೆ ಹಂಗ್ ಆಡ್ತಾ ಇದ್ದೀರಾ?
ಮದುವೆ ಆಗೋದಕ್ಕೆ ನಾನೇನು ಬೇಡ ಅಂತಿಲ್ಲ ಕಣಮ್ಮ. ಇಷ್ಟಪಟ್ಟಿದ್ರೆ ನನ್ನ ಹತ್ರ ಏನಂತ ಹೇಳಿದ್ರೆ ಹೋಗಿ ಮನೆಗೆ ಅವ್ರ ಮನೆಗೂ ಮಾತಾಡ್ಕೊಂಡು, ಹಾಂ, ಒಂದು ಮದುವೆ ಮುಹೂರ್ತನ ನೋಡ್ಕೊಂಡು ಒಳ್ಳೆ ದಿನ ನೋಡಿ ಮದುವೆ ಮಾಡ್ತಿದ್ವಿ ನಾವೇನೆ. ಹಾಂ, ಅದು ಯಾವ ಮುಹೂರ್ತದಾಗ ತಾಳಿ ಕಟ್ಕೊಂಬಂದ್ರು, ಎಲ್ಲಿ ಕಟ್ಕೊಂಬಂದ್ರು ಏನು, ಹಾಂ, ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ, ಅದಕ್ಕೆ ಹೇಳ್ತಾ ಇರೋದು ಅಷ್ಟೇನೆ.
ನೀವೇನ್ರಿ ಹಂಗ್ ಮಾತಾಡ್ತಾ ಇದ್ದೀರಾ? ಓ, ಅಲ್ಲ ಅವ್ನು ಹೇಳಿದ ತಕ್ಷಣ ನೀವು ಇವ್ರಿಬ್ರಿಗೂ ಮದ್ವೆ ಮಾಡ್ಬಿಡ್ತಿದ್ರಾ? ಅದೇಂಗ್ ಮಾಡ್ಬಿಡ್ತಿದ್ರಿ? ನಾನ್ ಬಿಡ್ಬೇಕಲ್ಲ. ಹಾ, ಅಲ್ಲ ಇವಾಗ ನಮ್ಮ ಅಣ್ಣಯ್ಯ ಅಲ್ಲೆಲ್ಲ ಹೆಣ್ಣು ನೋಡ್ಯಾನಿ, ಅವ್ರಿಗೇನು ಅಂತ ಉತ್ತರ ಕೊಡ್ಲಿ ನಾನು? ಹಾ, ಹಿಂಗ್ ಇವ್ನು ಹಿಂಗ್ ಮದ್ವೆ ಆಗ್ ಬಂದ್ರೆ?
ಬಿಡೆ ಹೋಗ್ಲಿ, ಈಗ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಅಣ್ಣಗೆ ಹೇಳು ಅಷ್ಟೇನೆ, ನನ್ನ ಮಗ ಅಲೇನೆ ಮದುವೆ ಆಗಿ ಬಂದೇವನೆ, ಆ ಹೆಣ್ಣರ್ಗೆ ಹೇಳ್ಬಿಡು ಅಂತ ಹೇಳಿ ಹೇಳು ಅಷ್ಟೇನೆ. ಪತ್ರನೋ ಎಲ್ಲ ಬರೆದು ಹೇಳು, ಇಲ್ಲಾಂದ್ರೆ ನೀನಾದ್ರೂ ಹೋಗಿ ಹೇಳು ಬಾ. ಹಾಂ, ಈಗ ನಾವೇನೇನು ಹೋಗಿ ನೋಡಿ ಹೆಣ್ಣು ನೋಡಿಲ್ಲ, ಮಾತುಕತೆನೂ ಆಡಿಲ್ಲ. ಹಾಂ, ಏನ ಸುಮ್ಮನೆ ಹಿಂಗೆ ನಿಮ್ಮ ಅಣ್ಣ ನೋಡ್ಕೊಂಬಂದಿರೋದಕ್ಕೆ ಹಿಂಗೆ ಹೇಳ್ತಾ ಇದೆಯಾ ಏನು? ಬಿಡು, ಈಗೇನೇನು ಅಲ್ಲೇ ನಾವೇನೇ ನಿಶ್ಚಿತಾರ್ಥನೋ ಏನು ಮಾಡಿಲ್ಲ, ಹಂಗೆ ಆಡ್ತೀಯ? ವಿ, ಏನು ಈ ಹುಡುಗಿ ಹೆಸರು? ಅಪ್ಪ, ಶ್ರೀದೇವಿ ಅಂತ ಇವಳ ಹೆಸರು. ಯಾಕಪ್ಪ? ಅಲ್ಲ, ಅವ್ರ ಅಪ್ಪಯ್ಗೂ ಅಮ್ಮಯ್ಗೂ ಗೊತ್ತಾ ನೀವಿಬ್ರು ಮದುವೆ ಆಗಿರೋ ವಿಷಯ? ಹಾಂ, ಇಲ್ಲ ಕಣಪ್ಪ, ಇನ್ನ ಅವ್ರ ಮನೆಯವ್ರಿಗೆ ವಿಷಯ ಗೊತ್ತೈತೋ ಇಲ್ವೋ ನಮಗೂ ಗೊತ್ತಿಲ್ಲ. ಸೀದಾ ಮದುವೆ ಆಗಿ ನಾವು ಇಲ್ಲಿಗೆ ಬಂದ್ವಿ. ಹಾಂ, ಹೌದಾ? ಹಂಗಾದ್ರೆ ಅವ್ರ ಅಪ್ಪಯ್ಯ ಅಮ್ಮಯ್ಯ ಎಷ್ಟು ಗಾಬರಿ ಆಗಿರ್ತಾರೋ ಏನೋ, ಮಗಳು ಇನ್ನ ಮನೆಗೆ ಬಂದಿಲ್ಲ ಅಂತಾನ. ಹಾಂ, ನೋಡು ನಿಮ್ಮಿಂದನ ಎಷ್ಟು ಜನಕ್ಕೆ ನೋವು ಅಂತಾನ.
ಆದಷ್ಟು ಬೇಗನ ನಿಮ್ಮ ಅಪ್ಪಗೂ ಅಮ್ಮಿಗೂ ತಿಳಿಸಮ್ಮ, ಪತ್ರನ ಏನೋ ಬರ್ದು, ಮದುವೆ ಆಗಿದ್ದೀವಿ, ನೀವು ಹುಡ್ಕಕ್ ಹೋಗ್ಬೇಡ್ರಿ ಅಂತ ಹೇಳಿ. ಹಾಂ, ಹುಷಾರಾಗಿದ್ದೀವಿ, ನೀವೇನು ಹುಡ್ಕಕ್ ಹೋಗ್ಬೇಡ್ರಿ, ಭಯ ಪಡ್ಬೇಡ್ರಿ ಅಂತೇಳಿ ಒಂದು ಪತ್ರ ಬರ್ದು ಹಾಕು. ಇಲ್ಲಾಂದ್ರೆ ನೀವಾದ್ರೂ ಹೋಗಿ ಮಾತಾಡ್ಸ್ಕೊಂಡು ಬರ್ರಿ ಒಂದ್ ದಿವಸ. ಹಾಂ.
ಸರಿ ಆಯ್ತು ಮಾವ, ಆಯ್ತು, ಹಂಗೆ ಮಾಡ್ತೀನಿ ಹೇಳಿ. ಶ್ರೀದೇವಿ ಅಂತೆ ಶ್ರೀದೇವಿ, ಹಾ ಶ್ರೀದೇವಿ ಅಂತ ಇಕ್ಕ ಬದ್ಲಿ ಇವಳ ಹೆಸ್ರ ಭೂದೇವಿ ಅಂತ ಇಕ್ಬೇಕಾಯ್ತು. ಹಾ, ಅದೆಲ್ಲಿಂದ ಗಂಟು ಬಿದ್ಲೋ ಏನೋ ನನ್ನ ಮಗುಗೆ. ಇಂಥ ದರಿದ್ರದವೆಲ್ಲನ ಶ್ರೀಮಂತರ ಮನೆ ಹುಡುಗರ್ನೇ ನೋಡ್ಕೊಂಡು ಬುಟ್ಟಿಗೆ ಹಾಕ್ಯಂತಾರೆ ಅನ್ಸುತ್ತೆ. ಅಲ್ಲಿ ನಮ್ಮ ಅಣ್ಣನ ಮಗುನ್ನ ಅವಳು ಮಲ್ಲಿ ಊರ್ಗುಲ್ಲಿ ಎಂಬಳು ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿ ಬಂದು ಇವಾಗ ಮೆರೀತಾ ಇದ್ದಾಳೆ ಸೊಸೆ ಆಗಿ. ಹಾ, ಇಲ್ಲಿ ಇವಳು ಹಾ ರಂಗಿ ಮಗಳಂತ ರಂಗಿ, ಅವಳು ರಂಗಿಲ ಆಡ್ದಂಗ ಆಡ್ತಾಳೆ, ಇವಳುನು ಹಂಗೇನೆ ಅಮ್ಮಯ್ಯನಂಗೇನೆ. ಹಾ, ಅದೇನೋ ಹೇಳ್ತಾರಲ್ಲ ಗಾದೆನ, ನೂಲ್ನಂತೆ ಸೀರೆ ತಾಯಿಯಂತೆ ಮಗಳು ಅಂತಾನ. ಹಾ, ಆ ಗಾದೆ ಮಾತು ನಿಜ. ಹಾ, ಅಯ್ಯೋ ನಮ್ದು ಏನ್ ಹಣೆ ಬರೋನೋ ಏನೋ. ಹ್ಞೂ, ನನ್ನ ಮಗಳನ್ನ ನಮ್ಮ ಅಣ್ಣನ ಮಗು ಕೊಟ್ಟು ಹಾ ಖುಷಿ ಪಡ್ಬೇಕು, ನನ್ನ ಮಗಳು ನಮ್ಮ ಅಣ್ಣನ ಮನೆಗೆ ರಾಣಿ ತರ ಇರ್ಬೇಕು ಅನ್ಕೊಂಡಿದ್ದೆ. ಅದನ್ನು ಆ ಕನಸುನು ಈಡೇರ್ಲಿಲ್ಲ. ನನ್ನ ಮಗುಗಾದ್ರೂ ಶ್ರೀಮಂತರ ಮನೆ ಹೆಣ್ ತಂದು ಮದುವೆ ಮಾಡಿ ಸಂತೋಷ ಪಡ್ಬೇಕು ಅಂತ ಅನ್ಕೊಂಡಿದ್ದೆ. ಆ ಆಸೆನೂ ಈಡೇರ್ಲಿಲ್ಲ. ಏನಪ್ಪ ದೇವ್ರೇ, ನನ್ನ ಹಣೆ ಬರ ಹಿಂಗ್ ಬರ್ದಿದ್ಯಾ? ಹಾ, ನನ್ನ ಮಕ್ಕಳು ಮದುವೆ ಮಾಡೋ ಯೋಗನ ನಮ್ಮ ಹಣೆ ಬರ್ಲಿಲ್ವಾ ನೀನು? ಹಾ, ಥೂ, ನಮ್ದೆಂತ ಬಾಳೋ ಏನೋ, ಒಂದೆರಡು ಅಕ್ಕಿ ಕಾಳು ಹಾಕಕ್ಕಾಗ್ಲಿಲ್ಲ ಮಕ್ಳು ಮದ್ವೆಗೆ.
ಏನೋ ರವಿ, ಊಟ ಗೀಟ ಮಾಡಿದಿರೋ ಇಲ್ವೋ? ಇಲ್ಲಪ್ಪ, ಮಾಡಿಲ್ಲ. ಪರವಾಗಿಲ್ಲ ಬಿಡು, ಆಮೇಲೆ ಮಾಡ್ತೀವಿ. ಹೌದಾ, ಸರಿ ಆಯ್ತು. ಅವನಾರ ಬಿಚ್ಚಿಕ್ಬಿಟ್ಟು ಹೋಗಿ ಕೈ ಕಾಲು ಮಕ್ಕ ತೊಳ್ಕೊಂಡು ದೇವ್ರ ಫೋಟೋಕ್ಕೆ ಹೂವು ಹಾಕ್ಬಿಟ್ಟು ದೀಪ ಹಚ್ಚಿ ಕೈ ಮುಗ್ದು ಬರ್ರಿ. ನಿಮ್ಮ ಅಮ್ಮಗೆ ಹೇಳ್ತೀನಿ, ಏನೇನು ಅಡುಗೆ ಮಾಡ್ತಾಳೆ, ಊಟ ಮಾಡಿವ್ರಂತೆ. ಹಾಂ, ಹೋಗ್ರಿ, ಕೈ ಕಾಲು ಮಕ್ಕ ತೊಳ್ಕೊಂಡು ದೇವರಿಗೆ ಕೈ ಮುಗ್ದು ಬರೋಗ್ರಿ. ಹ್ಞೂ ಸರಿ ಆಯ್ತಪ್ಪ, ಬಾ ಶ್ರೀದೇವಿ. ಲೇ ಲೇ, ಪಾಪ ಹುಡುಗರು ಊಟ ಮಾಡಿಲ್ವಂತೆ. ಹಾಂ ಹೋಗು, ಏನಾನ ಅಡುಗೆ ಮಾಡೋಕೆ ಹೋಗಿ, ಜಲ್ದು ಜಲ್ದಾಗಂತದ ಉಪ್ಪಿಟ್ಟು ಚಿತ್ರಾನ್ನನು ಯಾತನ ಮಾಡೋಕೆ ಹೋಗಿ.
ಹಾ, ನಾನು ಅಡುಗೆ ಮಾಡ್ಬೇಕಾ ಅವಳಿಗೆ? ಅವಳಿಗೆ ಅಂತ ಯಾಕೆ ಅಂತೀಯ? ನಿನ್ ಸೊಸೆ ತಾನೇ ಅವಳು. ಹಾ, ಹೋಗು, ಇವತ್ತೊಂದ್ ದಿವಸ ಮಾಡಿಕ್ಕೋಗು, ಬಂದವಳಲ್ಲ, ನಾಳೆಯಿಂದ ತಿರನ ಅವಳೇ ಮಾಡ್ತಾಳೆ ಎಲ್ಲ ಅಡಿಗೆ ಕೆಲ್ಸನ. ಹಾ, ಹೋಗು ಹೋಗು, ಪಾಪ ಸುಸ್ತಾಗಿ ಬಂದೇವ್ರೆ ಮದ್ವೆ ಆಗಿ, ಹೋಗಿ ಆತನ ಮಾಡೋಗ್ ಹೋಗಿ. ಆ ದರಿದ್ರದೊಳಗೆ ನಾನು ಅಡಿಗೆ ಮಾಡಿಕ್ಬೇಕೆ? ನಾನಂತೂ ಮಾಡಲ್ಲ, ನೀನೇ ಮಾಡೋಗು ಮಾಡಂಗಿದ್ರೆ. ಇದೇನೋ ಗೋವಿಂದ, ನಿನ್ನ ಹೆಂಡತಿ ಏನು ಅಡಿಗೆ ಮಾಡಲ್ಲ ಅಂತ ಹೋಗ್ಬಿಟ್ಲು. ಹಾ, ಜೋರಾಗಿ ಬೈದ್ ಹೇಳ್ಬೇಕು ತಾನೇ?
ಅದು ಹೆಂಗಮ್ಮ ಬೈಯಕ್ಕಾಗುತ್ತೆ? ಅವಳು ಸಿಟ್ಟು ಮಾಡ್ಕೊಂಬದ್ರಾಗೂ ನ್ಯಾಯ ಐತಿ ತಾನೆ? ಹಾಂ, ಹಿಂಗೆ ಅಪ್ಪ ಅಮ್ಮಗೆ ಗೊತ್ತಿಲ್ದಲೇನೆ ಹೇಳ್ದೆ ಕೇಳ್ದೇನೆ ಮದುವೆ ಆಗಿ ಬಂದ್ರೆ ಯಾವ ತಂದೆ ತಾಯಿಗೆ ತಾನೇ ಇಷ್ಟ ಆಗುತ್ತೆ ಹೇಳು? ನನಗೂ ಬೇಜಾರೈತಿ, ಇನ್ನೇನು ಮಾಡೋಕ್ಕಾಗುತ್ತೆ? ಆಗ ಬಂದಿದ್ದೆ, ಬಂದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನು ಸುಮ್ಮನೆ ಆಗಿದ್ದೀನಿ ಅಷ್ಟೇನೆ.
ಏನೋ ಆಗೋದೆಲ್ಲ ಒಳ್ಳೇದು ಅನ್ಕೊಂಡು ಹೋಗ್ಬೇಕಷ್ಟೇ ಮುಂದಕ್ಕೆ. ಹಾ, ಆಗಿರೋದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಏನೂ ಆಗಲ್ಲ. ಹಾ ಸರಿ ಬಿಡು, ನಾನೇ ಏನಾನ ಅಡುಗೆ ಮಾಡ್ತೀನಿ.
ಹ್ಞೂ ಸರಿ ಅಮ್ಮ, ಹೋಗಿ ಮಾಡೋಗಿ ಹೋಗಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.